Hello friends, welcome to Bharati's Hobby. ಸ್ನೇಹಿತರೆ, ನಾನಿವತ್ತು ತೋತಾಪುರಿ ಮಾವಿನಕಾಯಿಯ ಗೊಜ್ಜನ್ನು ಮಾಡಿದ್ದೇನೆ. ತುಂಬ ತುಂಬ ಟೇಸ್ಟಿಯಾಗಿದೆ. ಇದು ಹುಳಿಸಿ ಹುಳಿಸಿ ಇರೋದ್ರಿಂದ ತುಂಬ ಟೇಸ್ಟಿಯಾಗುತ್ತೆ. ಇದನ್ನು ನೋಡಿಯೇ ನಿಮಗೂ ಕೂಡ ಇದನ್ನು ಮಾಡಬೇಕೆನಿಸಬೇಕು ಅಲ್ವೇ? ಓಕೆ, ನೋಡಿ ನಾನು ಇದನ್ನು ಹೇಗೆ ಮಾಡಿದ್ದೇನೆ ಅಂತ ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಪೂರ್ತಿ ಹಣ್ಣು ಅಲ್ಲದ ಹಾಗೆ ಪೂರ್ತಿ ಕಾಯಿಯೂ ಅಲ್ಲದ ಈ ತೋತಾಪುರಿ ಕಾಯಿಯನ್ನು ನಾನು ತೆಗೆದುಕೊಂಡಿದ್ದೇನೆ. ಈಗ ಸ್ಟವ್ ಮೇಲೆ ಒಂದು ಪಾತ್ರೆಯಲ್ಲಿ ನೀರಿಟ್ಟು ಈ ಮಾವಿನ ಹಣ್ಣಿನ ಪೀಸ್ಗಳನ್ನು ಬಾಯ್ಲಿಗೆ ಇಡ್ತಾ ಇದ್ದೇನೆ. ಫ್ರೆಂಡ್ಸ್, ಇಲ್ಲಿ ಮಾವಿನಕಾಯಿ ತುಂಬ ಬಾಯ್ಲ್ ಆಗೋದು ಬೇಡ. ನೋಡಿ, ಈಗ ನಾನು ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ಹಾಗೆ ಒಂದು ಸ್ಪೂನು ಉಪ್ಪನ್ನು ಹಾಕಿದ್ದೇನೆ ಮತ್ತು ಒಂದು ಸ್ಪೂನು ಬೆಲ್ಲವನ್ನು ಸೇರಿಸಿದ್ದೇನೆ. ಹಾಗೆ ಈ ಪಾತ್ರೆ ಬಿಸಿ ಆರಬೇಕು. ಅಂದರೆ ಈ ಮಾವಿನಕಾಯಿ ಪೀಸ್ಗಳು ಹಾಗೆ ಇದರ ನೀರು ಕೂಡ ಕೋಲ್ಡ್ ಆಗಬೇಕು. ಸೊ ಅದು ಹಾಗೆ ಇರಲಿ. ನೋಡಿ, ಈಗ ನಾನು ಒಂದು ಸ್ಪೂನು ಸಾಸಿವೆಯನ್ನು ತವಾಗೆ ಹಾಕ್ತಾ ಇದ್ದೇನೆ. ಅದು ಚೆನ್ನಾಗಿ ಪಟಪಟ ಅಂತ ಸಿಡಿದ ಕೂಡಲೇ ಅದನ್ನು ತೆಗೆದಿಡ್ತಾ ಇದ್ದೇನೆ. ನಾನು ಈ ಕೆಂಪು ಮೆಣಸನ್ನು ಮೊದಲೇ ಫ್ರೈ ಮಾಡಿಟ್ಟಿದ್ದೆ, ಅದರಿಂದ ನೋಡಿ ಸ್ವಲ್ಪ ಬಿಸಿ ಆಗಲಿಕ್ಕೆ ಅದರ ಮೇಲೆ ಹಾಕಿದ್ದೇನೆ. ಇವು ಕೂಡ ಬಿಸಿ ಆರಲಿ. ಆನಂತರ ಒಂದು ಮಿಕ್ಸಿ ಜಾರಿಗೆ ಈ ಮೆಣಸು ಮತ್ತು ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಅರ್ಧ ತೆಂಗಿನಕಾಯಿ ತುರಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ರುಬ್ಬಲಿಕ್ಕೆ ಬೇಕಾದಷ್ಟು ನೀರನ್ನು ಹಾಕಿ ಈಗ ಮಿಕ್ಸಿ ರನ್ ಮಾಡಲಿಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇನೆ. ನೋಡಿ, ಈಗ ರುಬ್ಬಿಯಾದ ಈ ಮಸಾಲೆಯನ್ನು ಒಂದು ಬೌಲ್ಗೆ ತೆಗೆದು ಹಾಕ್ತಾ ಇದ್ದೇನೆ. ನೋಡಿ, ನಾನಿಲ್ಲಿ ಮಿಕ್ಸಿ ಪಾತ್ರೆ ಕ್ಲೀನ್ ಮಾಡಲಿಕ್ಕೆ ನಾವು ಕುದಿಸಿ ಬಿಸಿ ಆಗಲಿಕ್ಕೆ ಬಿಟ್ಟ ಮಾವಿನಕಾಯಿಗೆ ಹಾಕಿದ ನೀರನ್ನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ಮಾವಿನಕಾಯಿ ಬೇಯಿಸಲಿಕ್ಕೆ ಸ್ವಲ್ಪ ಜಾಸ್ತಿ ನೀರಾಗಿತ್ತು, ಸೊ ಆ ನೀರನ್ನು ಇಲ್ಲಿ ಉಪಯೋಗಿಸ್ಕೊಳ್ತಿದ್ದೇನೆ. ಆನಂತರ ನೋಡಿ, ಬಿಸಿ ಆಡಿದ ಮಾವಿನಕಾಯಿ ಪೀಸ್ಗಳನ್ನು ಕೂಡ ಈ ಬೌಲಿಗೆ ಸೇರಿಸ್ತಾ ಇದ್ದೇನೆ. ನೋಡಿ, ಬಾಯಲ್ಲಿ ನೀರುರಿಸುವ ಮಾವಿನಕಾಯಿ ಗೊಜ್ಜಿನ ಅರ್ಧ ಪ್ರಿಪ್ರೇಷನ್ ಈಗ ಆಯಿತು. ಇದಕ್ಕೆ ಈಗ ನೋಡಿ ಒಂದು ಸ್ಪೂನು ಬೆಲ್ಲವನ್ನು ಕೂಡ ಸೇರಿಸ್ತಾ ಇದ್ದೇನೆ. ನಿಮಗೆ ಜಾಸ್ತಿ ಸಿಹಿ ಬೇಕೆಂದರೆ ಮತ್ತೆರಡು ಸ್ಪೂನು ಹಾಕ್ಕೊಳ್ಬೋದು. ಇದು ಹಸಿ ಗೊಜ್ಜಾಗಿರೋದ್ರಿಂದ ಮಾವಿನಕಾಯಿ ಪೀಸು ಹಾಗೆ ಆ ನೀರು ಕೂಡ ಬಿಸಿ ಆರಿದ ನಂತರ ಈ ಮಸಾಲೆಗೆ ಸೇರಿಸಬೇಕು.
ನೋಡಿ, ಈ ಗೊಜ್ಜಿಗೀಗ ಒಗ್ಗರಣೆ ಕೊಡಲಿಕ್ಕೆ ಕಡಾಯಿಯನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಸಾಸಿವೆಯನ್ನು ನಾವು ರುಬ್ಬಲಿಕ್ಕೆ ಹಾಕಿದ್ರಿಂದ ಇಲ್ಲಿ ಸ್ವಲ್ಪ ಸಾಸಿವೆಯನ್ನು ಹಾಕಿದರೆ ಸಾಕು. ಆನಂತರ ನೋಡಿ, 1 ಸ್ಪೂನು ಉದ್ದಿನಬೇಳೆಯಲ್ಲಿ ಹಾಕ್ತಾಯಿದ್ದೇನೆ. ಉದ್ದಿನಬೇಳೆ ಕೆಂಪು ಬಣ್ಣಕ್ಕೆ ಬಂದ ನಂತರ ಕೆಂಪು ಮೆಣಸು ಮತ್ತು ಕರಿಬೇವನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ, ಘಮಘಮಿಸುವ ಈ ಉದ್ದಿನಬೇಳೆ ಒಗ್ಗರಣೆ ಇದಕ್ಕೆ ತುಂಬ ಸೂಟಾಗುತ್ತೆ.